Hi all, welcome back to Bimbitha Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಸ್ಬೆಂಡ್ ಬಂದು ಬೆಳಿಗ್ಗೆನೇ ಹೊರಗಡೆ ಹೊರಟಿದ್ರು, ಹಾಗಾಗಿ ಕುಡಿಯೋದಕ್ಕೆ ನೀರು ಕೊಟ್ಬಿಟ್ಟು ಆ್ಯಸ್ ಯೂಶುವಲ್ ನನ್ನ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತ ಕೆಲಸಗಳನ್ನ ಮುಗಿಸ್ಕೊತಿದ್ದೀನಿ. ಮೊದಲಿಗೆ ಕಸನೆಲ್ಲ ಗುಡಿಸಿ, ಬಾಗಿಲು ಒರೆಸಿ, ರಂಗೋಲಿ ಎಲ್ಲ ಹಾಕಿ, ಮನೆ ಕಸನೆಲ್ಲ ಗುಡಿಸಿ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ಮಗಂಗೆ ಸ್ಕೂಲ್ ಇರೋದ್ರಿಂದ ಬೇಗ ಬೇಗ ತಿಂಡಿ ಮಾಡಬೇಕು. ಹಾಗಾಗಿ ಕಿಚನಿಗೆ ಬಂದು ನೀರು ಕಾಯಿಸಿ ಹಾಲನ್ನೆಲ್ಲ ಕಾಯಕ್ಕಿಟ್ಟು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ತಿಂಡಿಗೆ ಮೆಂತ್ಯ ಸೊಪ್ಪನ್ನ ಬಳಸಿ ಮೆಂತ್ಯ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇಗನೆ ಆಗುತ್ತೆ, ಹಾಗಾಗಿ ರೈಸ್ ಐಟಮ್ಸ್ ಅಲ್ವಾ, ಹಾಗಾಗಿ ಬೇಗ ಆಗುತ್ತೆ. ಸೊಪ್ಪಿತ್ತು ಸ್ವಲ್ಪ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ ಒಂದು ಹೊತ್ತಿಗೆ. ಹಾಗಾಗಿ ನಾನು ಮೊದಲಿಗೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಇಂಚು ಶುಂಠಿ, ಹಾಗೆ ಒಂದೆರಡು ಈರುಳ್ಳಿ ಮೀಡಿಯಮ್ ಸೈಜ್ದು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಏನು ಮಸಾಲೆ ಐಟಮ್ಸ್ ಇರುತ್ತೆ ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಚಕ್ಕೆ, ಲವಂಗ, ಪಲಾವ್ ಎಲೆ, ಈ ಥರದ್ದು ಏನು ಮಸಾಲೆ ಐಟಮ್ಸ್ ಇರುತ್ತೆ ಅದನ್ನ ಹಾಕಿ ಇವಾಗ ಚಿಕ್ಕದೊಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಒಗ್ಗರಣೆಗೆ ನಾವು ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡಾಗ ಹಸಿ ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಈ ಎಣ್ಣೆಲೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಗ್ಗರಣೆಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೋಬೋದು, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಏನು ರುಬ್ಬಿಟ್ಕೊಂಡಿದ್ದು ಮಸಾಲೆ ಇದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆವಾಗ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆ ಬಿಡೋವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ, ಹಾಗೆ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಸ್ವಲ್ಪ ಖಾರ ಇರೋದ್ರಿಂದ ನಾನು ಸ್ವಲ್ಪ ಯೂಸ್ ಮಾಡ್ತಿದ್ದೀನಿ. ಇವಾಗ ಮತ್ತೆ ನಾವು ಖಾರದ ಪುಡಿ ಅರಿಶಿನ ಪುಡಿ ಹಾಕಿದ್ದೀವಲ್ವ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇದಕ್ಕೆ ಧನಿಯಾ ಪೌಡ್ರು ಕೂಡ ಸೇರಿಸ್ಕೋಬೋದು, ಖಾರದ ಪುಡಿ ಹಾಕ್ತೀವಲ್ವ ಆವಾಗ. ನಾನು ಸೇರಿಸಿಲ್ಲ, ನಾನು ಕೊತ್ತಂಬರಿ ಸೊಪ್ಪನ್ನೇ ಹಾಕಿದ್ದೀನಿ. ಇದೆಲ್ಲ ಎಣ್ಣೆ ಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಎರಡು ಚಿಕ್ಕ ಟೊಮೊಟೊ, ಅದನ್ನು ಹಾಕಿ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ.
ಇವಾಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಕೂಡ ಎಣ್ಣೆ ಚೆನ್ನಾಗಿ ಬಿಡೋವರೆಗೂ ಸಣ್ಣ ಉರಿಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಬೇಯೋದ್ರೊಳಗಡೆ ನಾನು ನನ್ನ ಮಗನಿಗೆ ಸ್ನ್ಯಾಕ್ಸ್ನ ಬಾಕ್ಸಿಗೆ ಹಾಕಿಡೋಣ ಅಂತ ಪಪ್ಪಾಯನ ಸಿಪ್ಪೆ ಎಲ್ಲ ತೆಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ಡೈಲಿ ಒಂದೊಂದು ಫ್ರೂಟ್ಸ್ಗಳನ್ನ ನಾನು ಸ್ನ್ಯಾಕ್ಸಿಗೆ ಹಾಕ್ತೀನಿ. ಅಕಸ್ಮಾತ್ ಏನಾದರೂ ಫ್ರೂಟ್ಸ್ಗಳಿಲ್ಲ ಅಂದಾಗ ತರಕಾರಿಗಳನ್ನ ಯೂಸ್ ಮಾಡ್ತೀನಿ. ಸೌತೆಕಾಯಿ ಇರ್ಬೋದು, ಇಲ್ಲ ಕ್ಯಾರೆಟು ಈ ಥರ ತಗೊಂಡೋಗ್ತಾನೆ. ಜಂಕ್ ಫುಡ್ ಏನೂ ಕೊಡಲ್ಲ, ಆಲ್ಮೋಸ್ಟ್ ಹೆಲ್ದಿ ಫುಡ್ಡನ್ನೇ ನಾನು ಕೊಡ್ತೀನಿ ಯಾವಾಗಲೂ. ನಾನು ತಿಂಡಿ ಮಾಡುವಾಗಲೇ ಅವನಿಗೆ ಸ್ನ್ಯಾಕ್ಸು ಹಾಗೆ ನೀರು ಎಲ್ಲ ಹಾಕಿಟ್ಬಿಡ್ತೀನಿ. ಆ ತಿಂಡಿ ಎಲ್ಲ ಆದಮೇಲೆ ಅವನಿಗೆ ಲಂಚಿಗೆ ಹಾಕ್ಬಿಡ್ತೀನಿ. ಈ ಟೈಮಲ್ಲಿ ಇದನ್ನ ಒಂದು ಮಾಡ್ಕೊಬಿಟ್ರೆ ಆಮೇಲೆ ಅವನು ಹೊರಟುವಾಗ ನನಗೆ ಹಿಂಸೆ ಅಂತ ಅನಿಸಲ್ಲ. ಹೊರಡು ಅಂದರೆ ತಂಗಿ ಆಟ ಆಡಿಸ್ತಾ ಕೂತಿದ್ದ, ಅದಕ್ಕೆ ಹೋಗಪ್ಪ ಹೊರಡು ಲೇಟ್ ಆಗುತ್ತೆ ಅಂತ ಹೊರಡೋಕೆ ಹೇಳಿದೆ. ನೆಕ್ಸ್ಟ್ ನಾನು ಏನು ಟೊಮೊಟೊ ಎಲ್ಲ ಬೇಯೋಕ್ಕಿಟ್ಟಿದ್ದೆ, ಅದು ಚೆನ್ನಾಗಿ ಫ್ರೈ ಆಗಿತ್ತು, ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ನಾನು ಅಕ್ಕಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದೂವರೆ ಲೋಟದಷ್ಟು ಅಕ್ಕಿನ ಯೂಸ್ ಮಾಡಿ ಮಾಡ್ತಾಯಿರೋದು. ಇವಾಗ ಎಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ನಾನು ಒಂದು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ಅದೇ ಲೋಟದಲ್ಲಿ ನಾನು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ಇನ್ನು ಅರ್ಧ ಲೋಟಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಲಾಸ್ಟ್ಗೆ ಉಪ್ಪು ಖಾರ ಏನು ಕರೆಕ್ಟ್ ಇದೆ ನೋಡಿಬಿಟ್ಟು ಉಪ್ಪು ಖಾರ ಹಾಕೋಬೋದು. ಇವಾಗ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನಿವಾಗ ಇದನ್ನು ಎರಡು ವಿಷಲ್ ಹಾಕಿಸ್ಕೊಳ್ತಾ ಇದ್ದೀನಿ. ಎರಡು ವಿಷಲ್ ಹಾಕ್ಸಿದ್ಮೇಲೆ ನೋಡಿ ಚೆನ್ನಾಗಿ ಬೆಂದಿದೆ. ಇದನ್ನು ನಾನು ಹಾಗೆ ಮುಚ್ಚಿಡ್ತೀನಿ, ಸ್ವಲ್ಪ ಅದು ಬಿಸಿಲೇ ಅಳ್ಕೊಳ್ಳುತ್ತೆ. ಓಕೆ, ನನ್ನ ಮಗನೂ ಕೂಡ ರೆಡಿಯಾಗಿದ್ದ ಸ್ಕೂಲ್ಗೆ. ಅವನಿಗೆ ತಿಂಡಿ ಹಾಕ್ಕೊಟ್ಟೆ. ನನ್ನ ಹಸ್ಬೆಂಡ್ ತಿಂಡಿ ತಿನ್ನಿಸ್ತಾ ಇದ್ದಾರೆ, ಆಟ ಆಡ್ಕೊಂಡು ತಿಂಡಿ ತಿಂತಾ ಇದ್ದಾನೆ. ಮಗನ ತಿಂಡಿ ತಿನ್ನೋದ್ರೊಳಗಡೆ ನಾನು ಲಂಚ್ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಹಾಕಿಟ್ಬಿಟ್ರೆ ಅವ್ನು ಸ್ಕೂಲ್ಗೆ ಹೋಗುವಾಗ ಸುಲಭ ಆಗುತ್ತೆ. ಪೂರ್ತಿ ನೀರು ಕುಡ್ದೇ ಬರಬೇಕು, ಇಲ್ಲ ಅಂದರೆ ಮಮ್ಮಿ ಬೈತಾರೆ ಅಂತ ನೀರನ್ನೆಲ್ಲ ಖಾಲಿ ಮಾಡಿಕೊಂಡೇ ಬರ್ತಾನೆ. ಒಂದು ನ್ಯಾಪ್ಕಿನ್ ಕೂಡ ಹಾಕ್ತಾಯಿದ್ದೀನಿ, ಸ್ಪೂನು. ಬ್ಯಾಗ್ ಚಿಕ್ಕದಾಗಿದೆ, ಬೇರೆದು ಕೊಡಿಸ್ಬೇಕು ಅಂತ ಹೇಳ್ತಿರ್ತಾನೆ, ನೆಕ್ಸ್ಟ್ ಇಯರ್ ಕೊಡಿಸ್ತೀನಿ ಅಂತ ಸಮಾಧಾನ ಮಾಡ್ತೀನಿ. ಓಕೆ, ಅವನು ಹೊರಟು ಸ್ಕೂಲ್ಗೆ ಹೋಗ್ತಿದ್ದಾನೆ. ಟೈಮ್ ಕರೆಕ್ಟ್ ಆಗಿತ್ತು. ಅಣ್ಣ ಹೋಗ್ತಿರೋದು ನೋಡ್ತಾ ನಿಂತಿದೆ ನೋಡಿ ಮಗಳು. ನೆಕ್ಸ್ಟ್ ನಾನು ಮಗಳಿಗೆ ಪಾಲಕ್ ಸೊಪ್ಪನ್ನ ಬಳಸಿ ಕಿಚಡಿನ ಮಾಡ್ತಾಯಿದ್ದೀನಿ. ಹೆಸ್ರು ಬೇಳೆನ ಹಾಕಿ ಮಾಡ್ತಾಯಿರೋದು. ಒಂದು ಕುಕ್ಕರ್ಗೆ ಸೊಪ್ಪನ್ನ ತೊಳೆದು ಕಟ್ ಮಾಡಿ ಹಾಕ್ಕೊಂಡು ಹೆಸ್ರು ಬೇಳೆ ಸ್ವಲ್ಪ ನೀರಲ್ಲಿ ನೆನೆಸಿದ್ದೆ ಒಂದು ಹತ್ತು ನಿಮಿಷ, ಅದನ್ನು ಕೂಡ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಆ ಹೆಸ್ರು ಬೇಳೆ ಜೊತೆಗೆ ಒಂದು ಸ್ಪೂನ್ ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ನಾನು ಒಂದೆಷ್ಟಷ್ಟು ಬೆಳ್ಳುಳ್ಳಿ ಹಾಗೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ವಿಷಲ್ ಹಾಕಿಸ್ಕೊಳ್ತಾ ಇದ್ದೀನಿ. ಒಂದು ಮೂರು ವಿಷಲ್ ಹಾಕಿಸ್ಕೊಳ್ತೀನಿ. ಚೆನ್ನಾಗಿ ಬೇಯಬೇಕಿದು. ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ತಳ ಸೀದ್ಬಿಡುತ್ತೆ. ನೋಡ್ಕೊಂಡು ಹಾಕ್ಕೊಂಡು ಇದನ್ನು ನಾವು ಗ್ರೈಂಡ್ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿ ಪಾಪುಗೆ ನಾನು ತಿನ್ನಿಸ್ತೀನಿ ಯಾವಾಗಲೂ. ತುಂಬ ಹೆಲ್ತಿ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಕೊಡ್ತೀನಿ ಅವಳಿಗೆ. ತುಂಬ ಇಷ್ಟಪಟ್ಟು ತಿಂತಾಳೆ ಕೂಡ. ನಾನಿದಕ್ಕೆ ಉಪ್ಪು ಆಗಲಿ ಸಕ್ಕರೆ ಆಗಲಿ ಏನೂ ಬಳಸಿಲ್ಲ, ಹಾಗೇ ಚೆನ್ನಾಗಿರುತ್ತೆ. ತುಂಬ ಗಟ್ಟಿನೂ ಮಾಡ್ಕೋಬೇಡಿ. ಗ್ರೈಂಡ್ ಮಾಡಿಕೊಂಡು ಎಷ್ಟು ನೀರು ಬೇಕು ಅಷ್ಟನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. ಹಸ್ಬೆಂಡ್ಗೂ ತಿಂಡಿ ಕೊಟ್ಟು ನನ್ನ ಮಗಳಿಗೂ ಕೂಡ ಊಟ ಮಾಡಿಸ್ದೆ. ಹಸ್ಬೆಂಡ್ ತಿಂಡಿ ತಿಂತಾಯಿದ್ರೆ ನೋಡಿ ಅವಳು ಆ ಅಂತಿದ್ದಾಳೆ. ಓಕೆ, ಅವಳಿಗೆ ಹೊಟ್ಟೆ ಹಸಿವಾಗಿತ್ತು, ಅವಳಿಗೂ ಕೂಡ ಊಟ ಮಾಡಿಸಿ ನಾನು ಕೂಡ ತಿಂಡಿ ಮಾಡಿಕೊಂಡೆ. ಮಗಳು ಲವ್ ಬರ್ಡ್ಸ್ ನೋಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಹೊತ್ತು ಅವಳನ್ನ ಕೂಡ ಮಲಗಿಸ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.